ಸರ್ಕಾರಿ ನೌಕರರು ಜನಸ್ನೇಹಿ ಕರ್ತವ್ಯ ನಿರ್ವಹಿಸಿದಾಗ ಮಾತ್ರ ತಮ್ಮ ಸೇವೆಯಲ್ಲಿ ಸಾರ್ಥಕತೆ ಕಂಡುಕೊಳ್ಳಬಹುದು ಎಂದು ಕೊಡಗು ವಿಶ್ವವಿದ್ಯಾಲಯದ ಕುಲಪತಿ ಅಶೋಕ್ ಸಂಗಪ್ಪ ಆಲೂರು ಅಭಿಪ್ರಾಯಪಟ್ಟರು. ಕುಶಾಲನಗರದ ಪ್ರಜ್ಞಾವಂತ ನಾಗರಿಕರ ವೇದಿಕೆ ವತಿಯಿಂದ ರೈತ ಸಹಕಾರ ಭವನದ ಸಭಾಂಗಣದಲ್ಲಿ ಡಿವೈಎಸ್ಪಿ ಗಂಗಾಧರಪ್ಪ ಅವರಿಗೆ ಹಮ್ಮಿಕೊಂಡಿದ್ದ ಬೀಳ್ಕೊಡುಗೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗಂಗಾಧರಪ್ಪ ಅವರು ತಮಗೆ ವಹಿಸಿದ ಕೆಲಸವನ್ನು ಶ್ರದ್ಧೆ ಹಾಗೂ ಪ್ರಾಮಾಣಿಕತೆಯಿಂದ ನಿರ್ವಹಿಸಿ ಅಧಿಕಾರಿಗಳು ಮತ್ತು ಸಾರ್ವಜನಿಕರ ಪ್ರೀತಿ ವಿಶ್ವಾಸ ಗಳಿಸಿದ್ದಾರೆ. ಎರಡು ವರ್ಷ ಒಂಬತ್ತು ತಿಂಗಳ ಅವಧಿಯ ಅವರ ಸೇವೆ ಸ್ಮರಣೀಯವಾಗಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಅವರು ವಹಿಸಿದ ಕಾಳಜಿ ಅನನ್ಯವಾದುದು ಎಂದು ಬಣ್ಣಿಸಿದರು.
ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ ಜನರ ಪ್ರೀತಿ ವಿಶ್ವಾಸಗಳಿಗೆ ಕಾರಣರಾಗಿ ಅವರು ಸೇವೆಯಿಂದ ಒಂದು ಊರು ಬಿಟ್ಟು ಇನ್ನೊಂದು ಊರಿಗೆ ನಿರ್ಗಮಿಸುವಾಗ ಏನು ಇಂಥ ಒಂದು ಭಾವನಾತ್ಮಕವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದೀರಿ. ಎಲ್ಲರೂ ಕೂಡ ಏನೋ ಈ ಒಂದು ಪ್ರಶಂಸೆಗೆ ಪಾತ್ರರಾಗಿರ್ತಕ್ಕಂಥ ವಿಚಾರ ಅಂತ ಹೇಳಿದರೆ ಬಹುಶಃ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ಏನು ಈ ಮನುಷ್ಯನ ಜೀವನನೇ ಬಹಳ ಕಿರಿದಾಗಿರ್ತಕ್ಕಂಥದ್ದು. ಇಲ್ಲಿ ಜನರು, ಜನಸಾಮಾನ್ಯರು ನಮ್ಮನ್ನು ನೋಡಿ ನಮ್ಮ ಸೇವೆಯನ್ನು ಗುರುತಿಸಿ ಅಹುದಹುದೆನ್ನುವ ಹಾಗೆ ಬಾಳಬೇಕು, ಸೇವೆಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ಒಂದು ವಚನದಲ್ಲಿ ಹೇಳ್ತಾರೆ. ಲೇಸೆನಿಸಿಕೊಂಡು ಐದು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಮೂರು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಒಂದು ಎರಡು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೆ ಕೂಡಲ ಸಂಗಮ ದೇವ. ನಾವೆಲ್ಲರೂ ಕೂಡ ಜೀವನದ ಆ ಒಂದು ಕಿರು ಅವಧಿಯಲ್ಲಿ ಪ್ರಾಮಾಣಿಕತೆ ಮತ್ತು ದಕ್ಷತೆಯಿಂದ ಕಾರ್ಯವನ್ನು ನಿರ್ವಹಿಸಿದರೆ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಅದನ್ನು ಗುರುತಿಸ್ತಕ್ಕಂಥ ಪ್ರಸಂಗಗಳು ಪ್ರತಿದಿನ ನಡೀತವೆ ಅಂತಕ್ಕಂಥದ್ದು ನಾನು ಹಲವಾರು ವಿಚಾರಗಳಲ್ಲಿ, ಚಿಂತನೆಗಳಲ್ಲಿ ಕಂಡುಕೊಂಡಿರ್ತಕ್ಕಂಥದ್ದು. ಇವತ್ತು ಅದಕ್ಕೆ ಸಾಕ್ಷೀಕರಾಗ್ತಕ್ಕಂಥದ್ದು ಈ ಕುಶಾಲನಗರದ ವೇದಿಕೆ. ಇಲ್ಲಿನೂ ಕೂಡ ಶ್ರೀಯುತ ಗಂಗಾಧರಪ್ಪನವರು ಪೊಲೀಸ್ ಇಲಾಖೆಯಲ್ಲಿ ಈ ಒಂದು ನಗರದಲ್ಲಿ ಎರಡೂವರೆ ಎರಡು ವರ್ಷ ಒಂಬತ್ತು ತಿಂಗಳುಗಳ ಸಾರ್ಥಕ ಸೇವೆಯನ್ನು ಸಲ್ಲಿಸಿ ಅವರು ನೀಡಿರ್ತಕ್ಕಂಥ ಸೇವೆಯನ್ನು ಗುರುತಿಸಿ ಇಲ್ಲಿ ನೀವು ಬಂದಿರತಕ್ಕಂಥವರೆಲ್ಲರೂ ನೋಡಿದರೂ ಕೂಡ ಬಹಳ ಸಂತೋಷದ ಸಂಗತಿ ಏನು ಅಂತಂದರೆ ಅವರ ಸೇವೆಯ ಒಂದು ಪದ್ಧತಿ, ರೀತಿ ಹೇಗೆ ಇತ್ತು ಅಂತಕ್ಕಂಥದ್ರ ದ್ಯೋತಕ ನೀವು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್, ಸರ್ಕಾರಿ ನೌಕರರಿಗೆ ವರ್ಗಾವಣೆ ಅನಿವಾರ್ಯ, ಆದರೆ ಅಧಿಕಾರಿಗಳ ಕೆಲಸ ಸ್ಥಳೀಯರ ಮನದಲ್ಲಿ ಶಾಶ್ವತವಾಗಿ ಉಳಿಯುವಂತಾದಾಗ ಮಾತ್ರ ಸೇವೆಗೆ ನಿಜವಾದ ಅರ್ಥ ಸಿಗಲಿದೆ. ಈ ನಿಟ್ಟಿನಲ್ಲಿ ಗಂಗಾಧರಪ್ಪ ಅವರು ಉತ್ತಮ ಸೇವೆಯ ಮೂಲಕ ಜನರ ಮನದಲ್ಲಿ ಉಳಿದಿದ್ದಾರೆ ಎಂದರು.
ಭಾಳ ಸೌಜನ್ಯ ವರ್ತಿಸ್ತಾರೆ. ಅಧಿಕಾರದ ಮದ ಇಲ್ಲ, ದರ್ಪ ಇಲ್ಲ, ದಬ್ಬಾಳಿಕೆ ಇಲ್ಲ. ಇವತ್ತು ಖಾಕಿ ತೊಟ್ಟ ಒಬ್ಬ ಸಾಮಾನ್ಯ ಪೇದೆ ಕೂಡ ದರ್ಪ ದಬ್ಬಾಳಿಕೆಯನ್ನು ತೋರಿಸುವಂಥ ವಾಡಿಕೆ ಇದೆ. ಇಂಥದ್ದು ನಡುವೆ ಉನ್ನತ ಅಧಿಕಾರಿಯಾಗಿ ನೇಮಕ ಆದಂಥ ಗಂಗಾಧರಪ್ಪನವರಿಗೆ ಅದೊಂದು ಲವಲೇಶವೂ ಕೂಡ ತಮ್ಮ ಬಳಿ ಸುಳಿಲಿಕ್ಕೆ ಸುಳಿಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅವರು.
ಬಹಳ ಅತ್ಯಂತ ವಿನಯವಂತಿಕೆಯಿಂದ ಸೌಜನ್ಯಯುತವಾಗಿ ಇಲ್ಲಿ ಕಾರ್ಯಚಟುವಟಿಕೆಯನ್ನು ಮಾಡ್ಕೊಂಡು ಬಂದಿದ್ದರು. ಸೊ ಈ ಕಾರಣಕ್ಕಾಗಿ ಒಂದಷ್ಟು ಗಂಗಾಧರಪ್ಪನವರು ಮುಂದುವರಿಬೇಕು ಅಂತೇಳಿ ನಮ್ಮ ಆಶಯ ಕೂಡ ಇತ್ತು, ಹಂಬಲ ಕೂಡ ಇತ್ತು. ಅವ್ರನ್ನ ಅತ್ಯಂತ ಹೆಚ್ಚಿನ ಅವಧಿಗೆ ಬಹುಶಃ ಕೆಲಸ ನಿರ್ವಹಿಸಿದ್ದು ಗಂಗಾಧರಪ್ಪನವರೇ ಅಂತ ಅನ್ಕೊಳ್ತೀನಿ ನಾನು. ಡಿ ಎಸ್ ಪಿಗಳ ಪೈಕಿ ಕುಶಾಲನಗರದಲ್ಲಿ ಹೆಚ್ಚು ಕಾಲ ಕಾರ್ಯನಿರ್ವಹಣೆ ಮಾಡಿದ್ದೇ ಅವರು. ಇನ್ನೊಂದಷ್ಟು ಕಾಲ ಇರಬೇಕಿತ್ತು ಅಂತೇಳಿ ಬಯಸಿದ್ದು ಕೂಡ ನಾವುಗಳೇ. ಸೊ ಮತ್ತೊಂದಷ್ಟು ಕಾಲ ಅಧಿಕಾರಿ ಇರಬೇಕು ಅಂತ ಹೇಳುವ ಅಂಥದ್ದೊಂದು ವಾತಾವರಣ ಸೃಷ್ಟಿ ಮಾಡೋದು ಎಲ್ಲರ ಕೈಲೂ ಸಾಧ್ಯ ಇಲ್ಲ. ಆಗ ಗಂಗಾಧರಪ್ಪನವರು ಅಂಥದ್ದೊಂದು ವಾತಾವರಣನ ಸೃಷ್ಟಿ ಮಾಡಿದ್ರು. ಸೊ ಒಂದು ಮಾತು ಹೇಳ್ತೇವೆ, ಹಿರಿತನ ಹಿರಿತನವು ಮೂಡಂಗೆ, ಗುರುತನವು ಏಡಿಂಗೆ, ದುಷ್ಟ ಮತ್ತು ಭ್ರಷ್ಟವು ದೊರೆತನಗೆ ಸಿಕ್ಕಿದರೆ ಈ ಧರೆಗೆ ಕೇಡು ನೋಡಯ್ಯ ಅಂತೇಳಿ. ಸೊ ಇವತ್ತು ಸಮಾಜದ ವ್ಯವಸ್ಥೆ ಬಹಳ ಕಲುಷಿತವಾಗಿದೆ, ಲಂಚಗುಳಿತನ ವ್ಯಾಪಕವಾಗಿದೆ, ಪ್ರಾಮಾಣಿಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಸಾರ್ವಜನಿಕ ಕ್ಷೇತ್ರ ಯಾರು ಕಾಯಕಲ್ಪ ಕೊಡೋರು ಇಲ್ವಾ ಅಂತ ಹೇಳುವ ಗೊಣಗಾಟಗಳಿದೆ. ವ್ಯವಸ್ಥೆ ಆ ರೀತಿ ಆಗೋಗಿದೆ. ರಾಜಕೀಯ ವ್ಯವಸ್ಥೆ ಜೊತೆಯಲ್ಲಿ ಅಧಿಕಾರಿ ವರ್ಗ, ಶಾಸಕಾಂಗ ಮತ್ತು ಕಾರ್ಯಾಂಗ ಇದೆಲ್ಲವೂ ಕೂಡ ಕಲುಷಿತವಾಗಿರುವಂಥ ಸನ್ನಿವೇಶಗಳ ನಡುವೆ ದೂರದಲ್ಲೋ ಕಾರ್ಮೋಡದಲ್ಲೋ ಬಂದು ಒಬ್ಬ ನಕ್ಷತ್ರದಂತೆ ಮಿನುಗುವಂಥ ಅಧಿಕಾರಿಗಳು ಸಿಕ್ಕಿದಾಗ ಸಮಾಜ ಅವರನ್ನು ಗೌರವಿಸಲಿಲ್ಲ ಅಂತ ಹೇಳಿದ್ರೆ, ಸಮಾಜ ಅಂಥದನ್ನು ಪುರಸ್ಕರಿಸಲಿಲ್ಲ ಅಂತ ಹೇಳಿದ್ರೆ ನಾವು ಒಳ್ಳೆಯವ್ರನ್ನ ಸೃಷ್ಟಿ ಮಾಡಲಿಕ್ಕೆ ಅಂತ ಸ್ವ ಅಂಥದ ಮತ್ತೊಬ್ಬರು ಪ್ರೇರಣೆ ಕೊಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಇವತ್ತು ದುಷ್ಟರನ್ನು ವಿಜೃಂಭಿಸ್ತಾ ಇದ್ದೀವಿ, ಜೈಲಿಗೆ ಹೋಗಿ ಬಂದವ್ರನ್ನ ವೈಭವೀಕರಿಸ್ತಾ ಇದ್ದೀವಿ, ಡಾನ್ಗಳ ಹೆಸರಿನಲ್ಲಿ ಸಂಘಟನೆಗಳು ಮಾಡಿಕೊಂಡು ಜೈ ಹೇಳ್ತಾ ಇದ್ದಾರೆ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಿವೈಎಸ್ಪಿ ಗಂಗಾಧರಪ್ಪ, ನನಗೆ ಆತ್ಮೀಯವಾದ ಬೀಳ್ಕೊಡುಗೆ ಏರ್ಪಡಿಸಿರುವುದಕ್ಕೆ ಆಭಾರಿಯಾಗಿದ್ದೇನೆ ಎಂದರು. ಹಿರಿಯ ಅಧಿಕಾರಿಗಳ ಪ್ರೋತ್ಸಾಹ ಹಾಗೂ ಸಹೋದ್ಯೋಗಿಗಳ ಸಹಕಾರದಿಂದಾಗಿ ಪೊಲೀಸ್ ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಲು ಸಾಧ್ಯವಾಯಿತು. ಇದಾವುದನ್ನು ಮರೆಯಲಾರೆ ಎಂದ ಅವರು, ಸಾರ್ವಜನಿಕರ ಕುಂದುಕೊರತೆಗಳಿಗೆ ಸಕಾಲಕ್ಕೆ ಸ್ಪಂದಿಸಿ ಇತ್ಯರ್ಥಪಡಿಸಿದಲ್ಲಿ ಮಾತ್ರ ತಮ್ಮ ಕರ್ತವ್ಯದಲ್ಲಿ ಸಾರ್ಥಕತೆ ಕಾಣಬಹುದು. ಸಾರ್ವಜನಿಕರನ್ನು ಕಚೇರಿಗಳಿಗೆ ಅಲೆದಾಡಿಸುವುದು ಸರಿಯಲ್ಲ, ಜನಸ್ನೇಹಿ ಆಡಳಿತ ಒದಗಿಸಬೇಕೆಂದು ಸಲಹೆ ನೀಡಿದರು.
ಆಗಿದ್ರೂ ಕೂಡ ಕಾನೂನು ಎಲ್ಲದೂ ಕೂಡ ಒಂದೇ ಇರುತ್ತೆ, ಬದಲಾವಣೆ ಆಗೋದಿಲ್ಲ. ಅದರಲ್ಲೂ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಸ್ವಲ್ಪ ಜಾಸ್ತಿ ಇರುತ್ತೆ, ಐಡೆಂಟಿಫಿಕೇಶನ್ ಜಾಸ್ತಿ ನಮ್ಮಲ್ಲಿ. ಎಷ್ಟೇ ಬೇರೆ ಬೇರೆ ಉನ್ನತ ಹುದ್ದೆಯಲ್ಲಿ ಬೇರೆ ಬೇರೆ ಇಲಾಖೆಯವರು ಇದ್ರೂ ಸಹ ಜನಗಳು ಫಸ್ಟ್ ಗುರುತಿಸ್ತಕ್ಕಂಥದ್ದು ಪೊಲೀಸ್ ಇಲಾಖೆಯ ಅಧಿಕಾರಿಗಳನ್ನು. Because ನಮಗೆ ಕೊಟ್ಟಿರ್ತಕ್ಕಂಥ ಸ್ಟಾರ್ಗಳು, ನಮಗೆ ಕೊಟ್ಟಿರ್ತಕ್ಕಂಥ ಯೂನಿಫಾರ್ಮು, ನಮಗೆ ಕೊಟ್ಟಿರ್ತಕ್ಕಂಥ ವೆಪನ್ನು ಎಲ್ಲರನ್ನೂ ಆಕರ್ಷಿಸುತ್ತೆ. ನಂದು ನಾನು ಎಮ್ ಎ ಮಾಡ್ಕೊಂಡಿದ್ದೀನಿ, ಬಿ ಎ ಮಾಡಿದಂತಹ, ಎಮ್ ಎ ಮಾಡಿದಂತಹ ಅನೇಕ ಜನರು, ವಿದ್ಯಾರ್ಥಿಗಳು ಬಹಳಷ್ಟು ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ.
ಯೂನಿಫಾರ್ಮ್ನಲ್ಲಿ ಇರ್ತಕ್ಕಂಥ ಒಬ್ಬ ಪೊಲೀಸ್ ಅಧಿಕಾರಿನ ನೋಡಿದ ತಕ್ಷಣ ರಸ್ತೆನಲ್ಲಿ ಹೋಗ್ತಕ್ಕಂಥ ಒಬ್ಬ ಹುಡುಗ ಡಿಗ್ರಿ ಮಾಡ್ಕೊಂಡವನು ಅನಿಸ್ತಾನೆ, ಅವನಿಗೆ ಅನ್ಸುತ್ತೆ, ಆ ಯೂನಿಫಾರ್ಮ್ ನನಗೆ ಸಿಕ್ಕಿದ್ರೆ ಹೆಂಗಿರ್ತಿತ್ತು, ನಾನು ಹೆಂಗೆ ಕೆಲಸ ಮಾಡ್ತಿದ್ದೆ ಅಂತ. ಅಂತಹ ಒಂದು ಹುದ್ದೆಯನ್ನು ನನಗೆ ಆ ದೇವರು ಕರುಣಿಸಿದ್ದಾನೆ ಅಂತಂತಂದ್ರೆ ಅದಕ್ಕೆ ಬಹಳ ಮನಪೂರ್ವಕವಾಗಿ ಕೆಲಸ ಮಾಡಬೇಕು. ಇದು ನನ್ನ ಅಭಿಮತ. Because ಎಲ್ರಿಗೂ ಅವಕಾಶ ಸಿಗಲ್ಲ. ಬಹಳ ಜನ ಕನಸು ಕಾಣ್ತಾರೆ ಈ ಹುದ್ದೆಯನ್ನ ಪಡ್ಕೊಳ್ಳಿಕ್ಕೆ, ಪೊಲೀಸ್ ಹುದ್ದೆಯನ್ನ ಪಡ್ಕೊಳ್ಳಿಕ್ಕೆ ತುಂಬಾ ಜನ ಕನಸು ಕಾಣ್ತಾರೆ. ನಾನು ಲೆಕ್ಚರರ್ ಆಗಿ ಹೋಗ್ಬೋದು, ನಾನು ರೈತನಾಗ್ಬೋದು, ಪೊಲಿಟಿಷಿಯನ್ ಆಗ್ಬೋದು, ಆದರೆ ಯೂನಿಫಾರ್ಮ್ ಹುದ್ದೆಗೆ ಬರ್ತಕ್ಕಂಥದ್ದು ಸ್ವಲ್ಪ ಕಷ್ಟ. ಅದಕ್ಕೆ ಅದೇ ಅದರದ್ದೇ ಆದ ಫಿಟ್ನೆಸ್ ಬೇಕು, ವ್ಯಕ್ತಿತ್ವ ಬೇಕು. ಅಂತಹ ಒಂದು ಹುದ್ದೆಯನ್ನು ನಮ್ಮ ತಂದೆ ತಾಯಿಗಳ ಪುಣ್ಯದಿಂದನೋ ಅಥವಾ ನಮ್ಮ ಹಿರಿಯರ ಪುಣ್ಯದಿಂದನೋ ನಮಗೆ ಸಿಕ್ಕಿದೆ. ಅದನ್ನು ಗೌರವಯುತವಾಗಿ ಹುದ್ದೆಗೆ ಗೌರವ ಬರುವ ರೀತಿಯಲ್ಲಿ ನಡ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಆ ರೀತಿಯಲ್ಲಿ ಕೆಲಸ ನಿರ್ವಹಿಸೋದಕ್ಕೆ ನಿಜವಾಗ್ಲೂ ಬಹಳಷ್ಟು ಕುಶಾಲನಗರದ ನನ್ನ ಆರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಸುಮಾರು ಲಕ್ಷಾಂತರ ಜನರು ನನಗೆ ಸಹಕಾರ ನೀಡಿದ್ದಾರೆ. ನಾನು ಚಿರಋಣಿ.
ಇದೇ ಸಂದರ್ಭ ಪ್ರಜ್ಞಾವಂತ ನಾಗರಿಕರ ವೇದಿಕೆ, ಗೆಳೆಯರ ಬಳಗ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಗಂಗಾಧರಪ್ಪ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ, ನಿವೃತ್ತ ಶಿಕ್ಷಕ ನಜೀರ್ ಅಹಮದ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಶರವಣಕುಮಾರ್, ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಪುರಸಭೆ ಸದಸ್ಯ ಹಾಗೂ ಗೆಳೆಯರ ಬಳಗದ ಅಧ್ಯಕ್ಷ ಆನಂದ್ ಕುಮಾರ್, ರೆಡ್ ಕ್ರಾಸ್ ಸಂಸ್ಥೆಯ ತಾಲೂಕು ಅಧ್ಯಕ್ಷ ಸತೀಶ್, ಕಸಾಪ ತಾಲೂಕು ಅಧ್ಯಕ್ಷ ನಾಗೇಶ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಹಾಗೂ ನಾಗರಿಕರು ಇದ್ದರು.